ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರೂ. ನಾನು ಗುಲ್ಬರ್ಗಕ್ಕೆ ಹೊಂಟೀನಿ. ಸೊ ದಿಢೀರ್ ಅಂತೇಳಿ, ಯಾಕಂದ್ರೆ ಹಾಲಿಡೇಸ್ ಬೇರೆ ಇತ್ತಲ್ಲ, ಹೋದ್ರಾಯ್ತು ಅಂತೇಳಿ ಒಂದು 2 ದಿನ ಗುಲ್ಬರ್ಗಕ್ಕೆ ಹೊಂಟೀನಿ. ಗುಲ್ಬರ್ಗಕ್ಕೆ ಹೋಗಿ ಬಂದಮೇಲೆ ಮತ್ತೆ ನಾನು ತಿರ್ಗಿ ಬೆಂಗ್ಳೂರಿಗೆ ಹೋಗಬೇಕು. ಸೊ ಗುಲ್ಬರ್ಗಕ್ಕೆ ಒಂದು ನನ್ನ ಪಯಣ ಸ್ಟಾರ್ಟ್ ಆಗ್ಯದ. ಮಧ್ಯಾಹ್ನ ಮೇಲೆ ಬಿಟ್ಟಿದ್ದು ನಾನು. ಸೊ ಲೇಟ್ ಆದ್ರೂ ಪರವಾಗಿಲ್ಲ ಅಂಥೇಳಿ ಮಧ್ಯಾಹ್ನ ಮೇಲೆ ಬಿಟ್ಟು ಹೊರಟಿದ್ದು. ಅಲ್ಲಿ ಹೋದ್ಮೇಲೆ ಮನೆದು ಎಲ್ಲ ಸಾಯಂಕಾಲ ಎಲ್ಲ ರೀಚ್ ಆದಮೇಲೆ ನಾವು ಮನೆಗೆಲ್ಲ ಹೋದ್ಮೇಲೆ, ಸೊ ನೆಕ್ಸ್ಟ್ ಡೇ ನಾನು ನವಮಿ ಮಾರ್ಕೆಟ್ಗೆ ಹೋಗಿದ್ವಿ. ನಿಜ ಹೇಳ್ತೀನಿ ಫ್ರೆಂಡ್ಸ್, ಮಾರ್ಕೆಟ್ನಾಗ ಒಂದು ಗುಲ್ಬರ್ಗ ಮಾರ್ಕೆಟಲ್ಲಿ ಒಂದು ಸಾರಿ ಸೆಂಟ್ರ್ ಓಪನ್ ಆಗಿದೆ, ಖುಷಿ ಸಾರಿ ಸೆಂಟ್ರ್ ಅಂತ. ಹೋಲ್ಸೇಲ್ ಖುಷಿ ಹೋಲ್ಸೇಲ್ ಸಾರಿ ಸೆಂಟ್ರ್ ಅಂತೇನೋ ಇದೆ ಹೆಸರದು. ಏನು ಸೀರೆಗಳು ಗೊತ್ತಾ, ಸೀರೆಗಳಿಗಂತೂ ವ್ಯಾಲ್ಯೂವೇ ಇಲ್ಲ, ಅದಕ್ಕೆ ಸೀರೆಗೆ ಬೆಲೆನೇ ಇಲ್ಲ. ನನಗಂತೂ ಏನೇನೂ ಇಷ್ಟ ಆಗಿಲ್ಲ. ಅಲ್ಲಿ 70-60 ರುಪೀಸ್ ಹಿಡ್ಕೊಂಡು ಸೀರೆಗಳು ಸ್ಟಾರ್ಟು. ಯಾವ ಕ್ವಾಲಿಟಿನೂ ಯಾವುದಿಲ್ಲನೂ ಹೆಂಗೆ ಬೇಕಂಗೆ ಕಟ್ಟಿದ್ರು, ಹೆಂಗೆ ಬೇಕಂಗೆ ತುಂಬಾಕಿದ್ರು. ಬರೋರು ತೆಗಿಯೋರು ಕಿತ್ತೋರು, ಬರೋರು ತೆಗಿಯೋರು ಕಿತ್ತೋರು. ನಾನು ನಿಮ್ಗೆ ಇಲ್ಲಿ ಜೋಡಿಸಿದಷ್ಟೇ ಹಿಂಗೆ ಪ್ಯಾಕ್ ಮಾಡಿ ತೋರ್ಸಾಕತ್ತೀನಿ. ಬಟ್ ಅಲ್ಲಿ ನೋಡಬೇಕಿತ್ತು, ನನಗಂತೂ ಏನೇನೂ ಇಷ್ಟ ಆಗಿಲ್ಲ. ಅಷ್ಟು ಜನ ಹೆಂಗೆ ಬಿಹೇವ್ ಮಾಡಕತ್ತಿದ್ರು ಅಂದರೆ, ಒಂದು ಟ್ರಾಲಿನಾಗ ತುಂಬ್ಕೊಂಡು ಹೋಗೋದು, ಎಲ್ಲಿ ಬೇಕಲ್ಲಿ ಕಿತ್ತೋದು, ಒಕ್ಕಟ್ಟೋದು, ಕಾಲು ಕಾಲಿಗೆ ಬರ್ತಿದ್ವು ಹಾಗೆ. ಸೊ ಕೆಳಗಿಂದ ಇದು ಮೇಲ್ ಕೌಂಟ್ರು, ಕೆಳಗಡೆದಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಜನ ಅಂದ್ರೆ ಜನ ತುಂಬಿದರು. ಏನೇನೇನೂ ಸೀರೆಗೆ ವ್ಯಾಲ್ಯೂ ಇರಲಿಲ್ಲ ಅಲ್ಲಂತೂ. ಅದು ನೋಡಿದ್ರಂತೂ ಶಾಪ್ ಒಳಗೆ ಹೋಗ್ಲೂಬಾರ್ದು ಅನ್ನೋಂಗಿತ್ತದು. ಸೊ ಬರೋರು ಕಿತ್ತಾಕೋರು, ನೋಡೋರು ತೊಗೊಂಡೋಗೋರು. ಸೊ ನೋಡಿರಿ, ಈ ಥರದ್ದು ನಾನು ನೋಡಿದೆ ಹೆಂಗಿದಾವೆ ಸೀರೆಗಳು ಅಂಥೇಳಿ. ಸೊ ಏನಿಲ್ಲ, ಬಟ್ಟೆ ಏನೇನೇನೇನೂ ಇಲ್ಲ, ರೇಟು ಮತ್ತು ಫುಲ್ ಕಮ್ಮಿ ಅಲ್ಲ, ಹಂಗಾಗಿ. ಸೊ ನೋಡಿರಿ, ಈ ಥರ ನಾನು ನೋಡಿದೆ ಏನಿದೆ ಬಾರ್ಡ್ರು ಚೆನ್ನಾಗಿ ಅನಿಸ್ತು ಪ್ರಿಂಟ್ ಅಂಥೇಳಿ. ಏನೇನೇನು ಇಷ್ಟ ಆಗಲಿಲ್ಲ. ಬಟ್ಟೆ ಅಂತೂ ಯಾವುದೂ ಚೆನ್ನಾಗಿರಲಿಲ್ಲ, ನಂಗೆ ಯಾವುದೂ ಇಷ್ಟ ಆಗಿಲ್ಲ. ಕಾಟನಲ್ಲಿ ಒಂದೆರಡು ನೋಡಿದ್ವಿ ಕೆಳಗಡೆ ಕೌಂಟ್ರ್ನಾಗೆ. ಸೊ ಮೇಲೆ ನಿಮ್ಗೆ ತೋರ್ಸಕತ್ತೀನಿ ಯಾವ ರೀತಿ ಹಾಕ್ಯಾರ ಅಂದರೆ, ಹಿಂಗೆ ಹಾಕ್ಯಾರ ಬೇಡ. ಒಂದೊಂದು ಮಾರ್ಕೆಟ್ನ, ತರಕಾರಿ ಮಾರ್ಕೆಟ್ನಾಗ ಹೆಂಗೆ ಬುಟ್ಟಿ ತುಂಬಿ ಇಡ್ತಾರೆ ನೋಡಿರಿ ಒಂದೊಂದು ರೋನಾಗ, ಹಂಗೆ ತುಂಬಿಟ್ಬಿಟ್ಟಾರೆ ಇಷ್ಟಿಷ್ಟು ರೇಟಿಂದು ಅಂಥೇಳಿ. ನಿಜ ಹೇಳ್ತೀನಿ, ಯಾರನ್ನ ದೇವ್ರ ಪೂಜೆ ಮಾಡೋಕ್ಕೆ, ದೇವ್ರಿಗೆ ಕೊಡೋಕೆ, ಯಾರಿಗಾನ ಐರಿ ಮಾಡ್ಬೇಕು, ಇಲ್ಲಿಂದ ಒಯ್ದರೆ ಮರ್ಯಾದೆನೇ ಇರಲ್ಲ ನೋಡಿರಿ.
ಕೆಲವೊಂದಿಷ್ಟು ಈ ಥರ ಸೀರೆ, ಯಾಕೆಂದ್ರೆ ಅಷ್ಟು ಪುಂಡಿ ಪಲ್ಯ ಮಾಡ್ದಂಗೆ ಹಾಕಿದ್ರು. ಇದು ಒಂದು ಕೌಂಟ್ರಲ್ಲಿ ಹೋಗಿಲ್ಲ ನಾವು, ಇದೇನೋ ರೇಷ್ಮೆ ಸೀರೆಗಳದ್ದು ಕೌಂಟ್ರ್ ಅಂತ ಒಳಗಡೆ, ಹಾಗಾಗಿ ಅಲ್ಲಿ ಹೋಗಿಲ್ಲ. ಇಲ್ಲಿ ನೋಡ್ರಿ ಕ್ರೌಡ್ ನೋಡಿರಿ, ಅಷ್ಟು ಕ್ರೌಡ್, ಬರೀ ಕಿತ್ತೋದು ಹೋಗೋದು ಕಿತ್ತೋದು ಹೋಗೋದು ಇತ್ತು. ಪ್ಯಾಂಟ್ ಶರ್ಟ್ಸು ಇದ್ದಾವೆ ಈ ಕಡೆ, ಪ್ಯಾಂಟ್ ಶರ್ಟ್ಸು, ಸೀರೆ, ಪ್ಯಾಂಟ್ಸ್ ಶರ್ಟ್ಸಿನ ಕೌಂಟ್ರು ಒಂದೇ ಇತ್ತು. ಈ ಕಡೆ ಎಲ್ಲ ಸೀರೆಗಳು. ಇವೆಲ್ಲ ಅಂತೂ 200ರಿಂದ ಸ್ಟಾರ್ಟ್ ಅಂತೆ. 200, 150ಯಿಂದನೂ 200ರಿಂದ ಸ್ಟಾರ್ಟ್ ಇತ್ತಪ್ಪ. ಇವನು ಅಷ್ಟೇ. ಇದು ನೋಡಿರಿ ಮೇನ್ ರೋಡು, ಗುಲ್ಬರ್ಗದ ಮೇನ್ ರೋಡು, ಗುಲ್ಬರ್ಗ ಮೇನ್ ರೋಡ್ ಬಲ್ಲಿನೇ. ಇಲ್ಲಿ ನಿಮಗೆ ಮೇನ್ ರೋಡಿಗೆ ನೀವು ಹೋಗ್ಬೇಕಾದ್ರೆ ಆಟೋನಾಗ ಹೋದರೂ ಕಾಣಿಸುತ್ತೆ, ಬಸ್ಸಲ್ಲಿ ಹೋದರೂ ಕಾಣಿಸುತ್ತೆ ಇದು. ಸೊ ಮೇನ್ ಮಾರ್ಕೆಟ್ ಅಲ್ಲಿನೇ ಇರೋದು. ನೋಡಿರಿ ಜನರ ಸೀರೆಗಳ ಜೊತೆಗೆ ಯಾವ ರೀತಿ ಕಿತ್ತಾಕೆ ಹೋಗಿದ್ದಾರೆ ಅಂಥೇಳಿ. ಏನೇನೇನು ಇಷ್ಟ ಆಗಿಲ್ಲ. ಕೆಳಗಡೆ ತೋರಿಸ್ತೀನಿ ನೋಡಿರಿ ನಿಮ್ಗೆ ಒಂದು ಸ್ವಲ್ಪ. ಇದು ಕೆಳಗಡೆ ಈ ಸೀರೆಗಳದಂತೂ ನೋಡಿದರೆ ಸೀರೆ ತಗೊಳ್ಳೇಬಾರ್ದು ಇಲ್ಲಿ. ಇಲ್ಲಿ ನೋಡಿರಿ ಸೀರೆ ಹಾಲತ್ತ ಇದು. ಇನ್ನು ಮೇಲೆಗಳೇ ಏನೋ ಪರವಾಗಿಲ್ಲ, ಕೆಳಗಂತೂ ಕಾಲು ಕಾಲಾಗಿ ಬಿದ್ದಿದ್ವು ಎಲ್ಲ, ಎಲ್ಲ ಕಾಲು ಕಾಲಾಗಿ ಬಿದ್ದಿದ್ವು ನೋಡಿರಿ ಸೀರೆಗಳು. ಬಟ್ಟೆ ಅಂತ ಯಾವುದೂ ಚೆನ್ನಾಗಿಲ್ಲ. ನಾನೆಲ್ಲ ಬಟ್ಟೆಗಳು ನೋಡಿಕೊಂಡೇ ಬಂದೀನಿ, ಟಚ್ ಮಾಡಿ ತೆಗ್ದಿರೋದೆಲ್ಲ ನೋಡಿಕೊಂಡೇ ಬಂದೀನಿ. ಬಟ್ ಯಾವುದೂ ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಬಟ್ ಸೀರೆಗಳಿಗಂತೂ ಫುಲ್ಲು ಮರ್ಯಾದೆ ತೆಗ್ದಿದೆ ಅಂದ್ರೆ ಇದೇ ಶಾಪ್ ಅನ್ಸುತ್ತೆ ನನಗೆ. ಇಲ್ಲಿ ನೋಡಿರಿ ಸೀರೆ ಇಡೋದು ಲೆವೆಲ್ಲ ಇದು. ಸೊ ಅಲ್ಲಿಂದ ನಾವು ಮತ್ತೆ ಮಾರ್ಕೆಟಿಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಈ ನಮ್ಮಲ್ಲಿ ಬಾಂಡೆ ಒಂದು ಮಾರೋದು ಏರಿಯಾ ಅಂತಾರೆ ಅದಕ್ಕೆ, ಪಾತ್ರೆ ಮಾರೋ ಶಾಪ್, ಬಾಂಡೆ ಮಾರೋ ಶಾಪ್ ನಮ್ಮ ಭಾಷೆನಾಗ ಹೇಳ್ಬೇಕಂದ್ರೆ ಬಾಂಡೆದ ಅಂಗಡಿ ಅಂತ ಹೇಳ್ತಾರೆ, ನಾವಂತೂ ಹಾಗೆ ಕರಿತೀವಿ. ಸೊ ಬಾಂಡೆದ ಅಂಗಡಿಗೆ ಹೋಗಿದ್ವಿ. ಅಲ್ಲೇನಿಲ್ಲ, ಒಂದೆರಡು ಕೊಡ ಬೇಕಾಗಿದ್ವು, ಕೊಡಗಳು ತೊಗೊಳ್ಲಿಕ್ಕೆ ಹೋಗಿದ್ವಿ. ನಾನು ಪ್ಲಾಸ್ಟಿಕ್ ಕೊಡ ಯೂಸ್ ಮಾಡಲ್ಲ ಮನೆಗಂತೂ, ಒಟ್ಟು ನಾನು ಪ್ಲಾಸ್ಟಿಕ್ ಕೊಡ ಅದೇನೂ ಯೂಸ್ ಮಾಡಲ್ಲ. ಬಟ್ ಒಂದು ಮನೆಗಿದೆ ನನ್ನ ಮನೆಯಲ್ಲಿ, ಅದು ಬಿಟ್ಟರೆ ನಾನು ಸ್ಟೀಲಲ್ಲಿ ಯೂಸ್ ಮಾಡ್ತೀನಿ ಹೊರತು ನಾನು ಮಾಡಲ್ಲ. ಇದೊಂದು ನಮ್ಮ ಮಮ್ಮಿ ಒಂದು ತಗೋ ತಗೋ ಅಂದ್ಲು, ಹಾಗಾಗಿ ತೊಗೊಂಡು ಬಂದೆ. ನಮ್ಮ ಮಮ್ಮಿನೂ ಒಂದೆರಡು ಕೊಡ ತೊಗೊಂಡಿದ್ಲು. ಮತ್ತು ಬೇರೆ ಐಟಮ್ಸ್ ಎಲ್ಲ ನೋಡಕತ್ತಿದ್ವಿ, ಅದು ಯಾವುದು ಅಷ್ಟು ಸರಿಯಾಗಿಲ್ಲ. ಇವೆರಡು ಕೊಡಗಳು ನಮ್ಮ ಮಮ್ಮಿ ತೊಗೊಂಡ್ರು. ಅದ್ರ ಜೊತೆಗೇ ನಾನೊಂದೆರಡು ಸಣ್ಣ ಸಣ್ಣ ನಂಗೊಂದೆರಡು ಕೊಡಿಸಿದ್ರು. ಸೊ ಇವು ನೋಡಿರಿ ಕೊಡ, ತಾಮ್ರ ಕೊಡ ನಮ್ಮ ಕಡೆ ಸಿಗೋದೇ ಬೇರೆ, ಆ ಕಡೆ ಸಿಗೋದೇ ಬೇರೆ. ಆಮೇಲೆ ಇವಕ್ಕೆಲ್ಲ ಜಾಜ್ ಜಾಜ್ ಕೊಡ್ತಾರೆ ಒಯ್ಬೇಕಾರೆ, ಹಾಗೆ ಕೊಡೋಂಗಿಲ್ಲ ಕೊಡಗಳಿಗೆ, ಅದೊಂದು ಪದ್ಧತಿ ಮೊದಲಿಂದನೂ. ಸೊ ಕೊಡಗಳು ಹಂಗೆ ಒಯ್ಯಕ್ಕೆ ಬರಲ್ಲ ಅಂತ. ಸೊ ಇದೆಲ್ಲ ತೊಗೊಂಡು ಮನೆಗೆ ನಾವು ರೀಚ್ ಆದ್ವಿ. ಮನೆಗೆ ಬರೋಷ್ಟಿಗೆ ಸಾಕಾಗೋಯಿತು. ಮನೆಗೆ ಬರೋಷ್ಟಿಗೆ ಹೊಲದಿಂದ ಇವು ಮೆಕ್ಕೆಕಾಯಿ ಮತ್ತು ಹಸಿ ಹುಣ್ಸಿಕಾಯಿ ತಂದಿದ್ರು ನಮ್ಮಮ್ಮಿ ಎಷ್ಟೊಂದು. ಅದ್ರಾಗಿಂದ ಒಂದಿಷ್ಟು ತೆಗೆದು ಕೊಯ್ದು, ಇಲ್ಲಿ ನೋಡ್ರಿ, ಈ ಥರ ಕೊಯ್ದು ಉಪ್ಪು ನೀರಾಗ ಹಾಕಿ ಕೊಯ್ದು ಈ ಮೇಲಿಂದ ಒಂದು ಸ್ವಲ್ಪ ತೆಗೆದು ಉಪ್ಪು ನೀರಾಗ ಹಾಕಿಡ್ಬೇಕಂತ. ಹಾಕಿಟ್ಟರೆ ಅದು ಕಹಿ ಏನರ ಇದ್ದರೆ ಕಮ್ಮಿ ಆಗ್ತದೆ ಅಂತ. ಸೊ ಅದನ್ನು ಕೊಯ್ದು ಉಪ್ಪು ಅರಿಶಿನ ಹಚ್ಕೊಂಡು ನೀವು ಉಪ್ಪಿನಕಾಯಿ ಥರನೂ ತಿನ್ಬೋದು, ಇಲ್ಲ ಪಲ್ಯ ಮಾಡ್ಕೊಂಡು ತಿನ್ಬೋದು. ಉಪ್ಪಿನಕಾಯಿ ಥರ ತಿನ್ನೋದೇ ಜಾಸ್ತಿ. ಅದಕ್ಕೆ ನಾನು ಒಂದಿಷ್ಟು ಒಯ್ತೀನಿ ಅಂಥೇಳಿ ಒಂದಿಷ್ಟು ಇಸ್ಕೊಂಡು ಇಲ್ಲಿ ನೋಡ್ರಿ ಕವರಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿಕತ್ತೀನಿ ನಾನು. ಸೊ ನಾನು ಅಲ್ಲಿಂದ ಬಂದೆ, ಒಂದು 2 ದಿನ ಇದ್ದೆ ನಾನು ಅಲ್ಲಿನೂ, ಒಂದು 2-3 ದಿನ ಇದ್ದೆ. ಮನೆಯಲ್ಲೇ ಟೈಮ್ ಪಾಸ್ ಮಾಡಿದ್ವಿ. ಸೊ ಅದಾದಮೇಲೆ ಅಡುಗೆ ರಾತ್ರಿ ಊಟ ಎಲ್ಲ ಮಾಡ್ಕೊಂಡು ಮಲ್ಕೊಂಡ್ವಿ. ನಾನು ಜಾಸ್ತಿ ಅಲ್ಲೇನು ಜಾಸ್ತಿ ಇರಲಿಲ್ಲ, 2 ದಿನ ಇದ್ದೆ ಅಷ್ಟೇ ನಾನು. ಯಾಕಂದರೆ ಇಲ್ಲಿ ಬೆಂಗ್ಳೂರಿಗೆ ಹೋಗ್ಬೇಕಂತೇಳಿ ನಾನು ಫಾಸ್ಟ್ ಬಂದೆ. ಈ ಕಡೆ ಅನ್ನ ಇಟ್ಟೀವಿ, ಈ ಕಡೆ ನನ್ನ ಸಬ್ಸಿ ಪಲ್ಯ ನನಗಿದು, ಯಾಕಂದ್ರೆ ನಾನು ನಾನ್ ವೆಜ್ ತಿನ್ನಲ್ಲ, ನಾನು ಸಬ್ಸಿ ಪಲ್ಯ ಮಾಡ್ಕೊಂಡಿದ್ದೆ. ಸೊ ಇದು ನನ್ನ ಗುಲ್ಬರ್ಗದೊಂದಾಯಿತು. ಬೆಂಗಳೂರಿಗೆ ಹೋದ್ಮೇಲೆ ನಿಮ್ಗೆ ಸಿಗ್ತೀನಿ.